So hey guys, ಎಲ್ಲರಿಗೂ welcome or welcome back to my another vlog guys. ಇವತ್ತಿನ ಒಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಡಾಲಿ ಅಕ್ಕ ನೋಡ್ರಿ, ಇವತ್ತು ಬೆಳಗ್ಗೆನೆ ರಂಗೋಲಿ ಹಾಕ್ತಾ ಇದ್ದಾರೆ. ನಮ್ಮ ಡ್ಯಾನಿ ಅಲ್ಲಿದ್ದಾನೆ. ಇವತ್ತು ಆ್ಯಕ್ಚುಲಿ ಒಂದು ಸ್ಪೆಷಲ್ ಡೇ. ನಾನು ಇವಾಗ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಮ್ಮಮ್ಮ ಎಲ್ಲ ಹೋಗಿದ್ರಂತೆ.
ಸಾಕಾ?
ಗೈಸ್ ಬನ್ನಿ ಇವಾಗ ಹೋಗಿ. ಎಷ್ಟು KG mutton? 8 KG mutton, 6 KG chicken.
6 KG chicken.
Let's go guys, ಹೋಗಿ ಬೇಗ ಬೇಗ ಹೋಗಿ ತಗೊಂಬರೋಣ ಬನ್ನಿ. ನಮ್ಮ ರಿಪ್ಪನ್ಪೇಟೆ ಮಟನ್ ಶಾಪ್ ಎಲ್ಲ ಹೆಂಗಿರುತ್ತೆ ಅನ್ನೋದು ತೋರಿಸ್ತೀನಿ. Let's go, ಹೋಗುವ. ನಮ್ಮ ಮನ್ವಿತವ್ರ ಎಂಟ್ರಿ ಮೊನ್ನೆ. ಗೈಸ್, ರಿಪ್ಪನ್ಪೇಟೆ ಫಿಶ್ ಮಾರ್ಕೆಟ್. ಯಾವ ಮೀನು ಬೇಕಾ? ಇದು ಮಟನ್ ಶಾಪು ಹೆಂಗಿದೆ ನೋಡಿ. ನೋಡ್ರಿ, ಇದೆಲ್ಲ ಮಟನ್. ತಕ್ಕ ತಕ್ಕ ತಕ್ಕಳಲ್ಲಿ ಒಂದು ಮಟನ್. ಸೊ ಫೈನಲಿ ಮಟನ್ ತಗೊಂಡು, ಇನ್ನು ಚಿಕನ್ ತಗೊಂಡಿಲ್ಲ, ಚಿಕನ್ ತಗೊಬರಕ್ಕೆ ಹೋಗ್ಬೇಕೀಗ. ಮೀನು ತಗೊಂಡ್ವಿ. ಸೊ ಬನ್ನಿ ಇವಾಗ ಮತ್ತೆ ಫೋನ್ ಮಾಡಿ ಹಾರ ತಗೋಬಾ ಅಂದರು ಬರ್ತಾ. ಸೊ let's go, ಹೋಗುವ. ಚಿಕನ್ ಶಾಪ್
ಅಲ್ಲೇನು ಸುಡ್ತಾರೆ ನೋಡಿ ತೋರ್ಸ.
ಸುಡೋದ ಕೋಳಿಗಳನ್ನೆಲ್ಲ ಬಳಿ ಬಲಿ
ಅದು ಬರೀ ಇಂಥವೇ ಆಗ್ತಾವ, ಬರೀ ವಿಡಿಯೋ ಆನ್ ಮಾಡ್ದಾಗ್ಲೇ ಹಿಂಗೆ ಆಗ್ತವೆ.
ಬಲಿ ತಗೊಳುವ ಜಾಗ ಏನಂತೀಯ? ಇದಂಗಿದೆ ನಮ್ಮ ಪ್ರಥಮ್ ಅಂತ ಇವನು. ವಾಂತ ವಾಂತ. ಗೈಸ್, ಇವಾಗ ಪಿತೃಪಕ್ಷ ಪ್ರಿಪ್ರೇಷನ್ ನಡೀತಾ ಇದೆ ನೋಡ್ರಿ.
ಗೈಸಿಗೆ ಅರ್ಥ ಆಗ್ಬೇಕಲ್ಲೋ.
ನೋಡಿ, ಏನೇನ್ ಇಡ್ತೀರಾ ಇದಕ್ಕೆ?
ಎಲೆ ಅಡಕೆ.
ಗೈಸ್, ಇವಾಗ ಹೂವನ್ನೆಲ್ಲ ತಗೊಂಡು ಬಂದೆ ವಾಪಸ್ ಮನೆಗೆ ನಾನು.
ಹಣತೆ ಶ್ರೇಷ್ಠ ಕಣ.
ಹಾ, ಕಲ್ಲರ್ ಒಂದೇ.
But dress change.
Guys, ಇಲ್ಲಿ ನೋಡಿ ಮಟನ್ ನಡೀತಾ ಇದೆ ರೆಡಿ. ಬನ್ನಿ ಎಲ್ಲ ಊಟಕ್ಕೆ ಬನ್ನಿ, ನಮ್ಮ ಸಬ್ಸ್ಕ್ರೈಬರ್ಸ್ ಊಟಕ್ಕೆ ಬನ್ನಿ. ಗೈಸ್, ಮಟನ್ ಹೆಚ್ಚುತ್ತಾ ಇದಾರೆ ನೋಡ್ರಿ. ಚೆನ್ನಾಗೈತಾ ಮಟನ್? ಚೆನ್ನಾಗೈತಲ್ಲ? ಈಗ ನಾನು ಈ ಕೆಲಸ ವಹಿಸ್ಕೊಂಡಿನಿ, ಸುಮ್ಮನೆ ಆಡೋದು. ಇವರು ಈಗ ಹೆಚ್ಚುತ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಅಡಿಗೆ ನೋಡಿ, ಮಟನ್ ಹೆಚ್ಚುತ್ತಾ ಇದ್ದಾರೆ ಇವಾಗ. ಎಲ್ಲ ಬನ್ನಿ ಊಟಕ್ಕೆ, ಯಾರು ಮಿಸ್ ಮಾಡಬೇಡಿ. ಸೊ ಎಷ್ಟೋ ತನಕ ಅಲ್ಲಿ ಕೆಲಸ ಮಾಡಿ ನೋಡಿ ಕಾಯಿ ತುರಿದು ಇಟ್ಟಿದ್ದಾರೆ ನೋಡ್ರಿ. ತರಕಾರಿ ಹೆಚ್ಚೋದು ಕೊಡ್ರಮ್ಮ. ಗೈಸ್, ಫೈನಲ್ ಲುಕ್ ಒಂದ್ಸಲಿ ಫೈನಲ್ ಲುಕ್ ವಿಡಿಯೋ ಮಾಡ್ತೀನಿ, ನೋಡ್ಕೊಬನ್ನಿ.
ಸೊ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಆ್ಯಂಡ್ ನೋಡಿ ನಮ್ಮ ಡಾಲಿ ಅಕ್ಕ. ಹಾಂ ಅಮ್ಮ, ಈ ಹಬ್ಬದ ಏನು ಅಂತ?
ಏನೂ ಇಲ್ಲ, ಹಿರಿಯರೆಲ್ಲ ಬರ್ತಾರೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಸೊ ನಮ್ಮ ಅಕ್ಕ ಹಾಕಿರೋ ರಂಗೋಲಿ ಹೆಂಗಿದೆ ನೋಡಿ ಗೈಸ್. ಈ ರಂಗೋಲಿಗಾರು ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಳ್ಳಿ. ಗೈಸ್, ಬ್ಯೂಟಿ ಪಾರ್ಲರ್ ಈಗ ನಡೀತಾ ಇದೆ ಇಲ್ಲಿ ನೋಡಿ.
ಆ ಕತ್ಲಲ್ಲಿ ಕಾಣಿಸ್ತಿದ್ಯಾ?
ಕುಕ್ಕರ್ ಎಲ್ಲಿ ಇದ್ದಾರೆ?
ಅಮ್ಮಿನ್ ಬೇಕತ್ತ, ಅಮ್ಮಿ ಚೆನ್ನಾಗಿ ಕಾಣಿಸ್ತಾಳೆ, ಪಿಂಕಿ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ.
ಡಾಲಿಯಾರ್ ದೊಡಮ್ಮ ಸ್ವರೂಪಣ್ಣ ವಿಡಿಯೋ ನೋಡ್ತಿದ್ರೆ. ಸೊ ಗೈಸ್, ಇವಾಗ ಇನ್ನು ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದೀವಿ. ಸೊ ಮೇಲ್ಗಡೆ ಎಲ್ಲ ಒಂದು ಸ್ವಲ್ಪ ಊಟ ಕೊಡೋಕ್ಕೆಲ್ಲ ರೆಡಿ ಮಾಡ್ತಾ ಇದೀವಿ. ಸೊ ನಮ್ಮ ಮನೇಲಿ ಇನ್ನೂ ಸ್ವಲ್ಪ ಜನ ಬರೋದಿದ್ದಾರೆ, ಅವರೆಲ್ಲ ಬಂದ ಕೂಡಲೇ ಬೇಗ ಬೇಗ ಊಟ ಮಾಡುವ. Let's go.
ದೀಕ್ಷಿ. ಹಾ, ಪಾಯಸ ಮಾಡಿದ್ದೀನಿ.
ಗೈಸ್, ಈ ರೀತಿ ಅಡುಗೆ ಐಟಮ್ಸ್ಗಳು.
ಎತ್ತಿಟ್ಟಿದ್ದೀನಿ.
ನಮ್ಮ ಅಜ್ಜಿ ಬಂದರೆ.
ನಮ್ ಕಡೆ ನೋಡಮ್ಮ, ಕುಡಿಗೆ ಎರಡು ಬದಿ ಹಾಕ್ಬೇಕು. ಅಜ್ಜ ಅಜ್ಜಿ ಆ ಕಡೆ ಈ ಕಡೆ ಕೂತಿರ್ತಾರೆ ಹಿರಿಕರು.
ಅಜ್ಜಿ ಹೂ. ಒಂದು ಜಗ್ ಸಿಕ್. ನಮ್ಮ ಅಜ್ಜಿ ಪೂಜೆ ಫೈನಲಿ ಸ್ಟಾರ್ಟಿಂಗ್.
ಅದ್ರ ಮೇಲೆ ಇಷ್ಟು ಕೈ ಮುಗ್ಬಿಟ್ರೆ ಬೆನ್ನಿಗೆ ಕಟ್ಬಿಟ್ರೆ ಮುಗೀತು. ಈಗ ಹಂಗಲ್ಲ, ಏನೋ ದೇವ್ರು ಕೊಟ್ಟದೈತೆ, ಎಲ್ಲ ಮಾಡ್ತಾರೆ, ಉಣ್ತಾರೆ, ಇರ್ತೀವಿ. ನಮ್ಗೆ ಏನ್ ಮಂದೇವ್ರಲ್ಲ, ಅವರಿಗೆಲ್ಲ ಹಿರಿಯರ ಹಬ್ಬ ಇದು ಅಂತ ಅದೊಂದಿದು. ಈಗ ನಮ್ಗೆ ಹಂಗಲ್ಲ, ನಮ್ಗೆ ಇದೇ ಮಂದೇವ್ರು, ನಮ್ಗೆ ದೇವ್ರ ದುಡ್ಡು ದುಡ್ಡು ಎಲ್ಲ ಹಾಕ್ಬೇಕಲ್ಲ ನೀವು. ಇದು ಈಗೆಲ್ಲ ನಮಗ್ ಜೋರ್ ಐತೆ, ಅಮ್ಮಕ್ಕ ತಗೋಬೇಕು.
ಕ್ಯಾಮ್ರಾಮನ್.
ಮೊನ್ನೆ ಶುಕ್ರವಾರ ಹೋದ್ ಮಂಗಳವಾರ ಹೋಗ್ಬೇಕಿತ್ತು, ಅವ್ರು ರಜೆ ಆಗ್ಬಿಟ್ರ.
Hi guys.
Guys, ನಮ್ಮ ದೊಡ್ಡತ್ತೆ.
ಆಮೇಲೆ ಹೇಳೋದದು ಈಗ.
ಈಗ
ಇದ್ದಂಗೆ ಮಾಡಲ್ಲ ಏನು ಮಾಡ್ತಾನೆ ಇರೋದು ಇಷ್ಟೊತ್ತಿಗೆ.
ಆದ್ರೂ ಗೀತನ್ ಜೀವ ಇಲ್ಲ ಐತೆ.
ಅಲ್ಲ.
ಆ ಪುಟ್ಟಿ ಬರ್ಬೋದು ಆರಾಮ. ನಿನ್ ಮನೆ
ಆಸ್ಪತ್ರೆಗೆ ಅಂದ್ರೆ ತಂಡಿ ಉಪ್ಸ.
ಓ, ಅವಳಿಗೆ ತಂಡಿ ಗಿಂಡಿ ಆಗಿತ್ತಲ್ಲ.
ಸೀರಿಯಸ್ ಆಗಿ ಮಾಡಿದೆ. ಅದು ಮುಂಚೆ ನಂಗೆ ಇರೋದು ಅದು ಬೇಡ, ಬರಿಲ್ಲ.
ಪಾಪ.
ಕಡ್ಡಿ ತಕ್ಕೊಂಡು ಕಡ್ಡಿ ಮತ್ತೆ ಹಾಕೋ.
ಪಾಪ ಪ್ಲಾನ್ ಮಾಡಿದ್ಯಾ? ಸಮೇತ ತಗೊಂಡ್ರು ಚಟ್ಟೆ. ಕೊಡ್ರಮ್ಮ, ಹಿಡ್ದೆ ಹಿಡ್ದೆ ಹಿಡ್ದೆ. ಕೊಡ್ರಮ್ಮ, ಹಿಡ್ದೆ. ಹಾ, ಮುಖಂತ.
ಚಂದ ಹಿಡಿ.
ಹಾ. ಹಾ.
ಹಿಂಗಿದ್ರು.
ಪ್ರಸಾದ ಆಯ್ತು.
ಪ್ರಸಾದ ಆಯ್ತಾ?
ಸ್ವಲ್ಪ ಈ ಲೆವೆಲ್ ಇಟ್ಟಿದ್ದೆ. ಹಂಗೆ ಅಲ್ಲ, ಏನು ಚಂದ ಮಾಡಿ.
ಹಿಂಗ್ ಮಾಡಿದ್ರೆ ನಾನು ಯೂಟ್ಯೂಬಿಗೆ ಎಲ್ಲ ಸು ಫ್ರಮ್ ಸೋ ಮೂವಿ ತರ ಎಣ್ಣೆ ತಿಂತಾ ಇದೀವಿ. Let's eat it, guys.
Main ಕಣ.
ನಾನು ಸು from so.
Full batting, full batting.
ನೀನ್ ತಗೊಂಡ ಇರ್ಲಿ.
ಸ್ವೀಟ್ ತಗೊಂತೀನಿ ನಾನು.
ಯಾವ್ದು ಏನು ಬೇಕು ತಗೋ. ಯಾವ್ದು ಬೇಕು ಅದು ತಗೋತೀನಿ.
ಹೌದು.
ನಿಮ್ಮ ಮಾವರ್ದು ನೀವು ಸ್ವಸ್ತಿ ಅಲ್ಲಣ್ಣ. ಯಾವ್ದು ಬೇಕು ಅದು ತಗೋತೀನಿ.
ಹೌದು. ಅದು ಏನಾಗಲ್ಲ, ತಲೆ ಕೆಡಿಸ್ಕೊಳ್ಳಿ. ಫೈನಲಿ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ.
22. ಸ್ವಲ್ಪ.
ಸೊ ಫೈನಲಿ ನಿಮ್ದು ಊಟ ಯಾವಾಗ? ಲೇಟ್. ಸೊ ಎಲ್ಲ ಊಟ ಹೊಡಿತಾ ಇದ್ದಾರೆ. ಇವರು ನೋಡ್ರಲ್ಲಿ Shashikala madam, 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 ಒಂದು ಆಟೋಗ್ರಾಫ್, ಆಟೋಗ್ರಾಫ್. ನೋಡ್ರಿ, ಫೋಟೋ ತೆಗಿಯೋದು ನೋಡ್ರಿ. ಇಲ್ಲ ನೋಡಿ, ಈ ಕಡೆ ಒಂದು ಬ್ಯಾಚ್ ಕೂತಿದ್ದಾರೆ ಊಟಕ್ಕೆ.
ರೈಸ್ ಹಾ.
So, ಇವಾಗ ನಾನು ಕೂತಿದ್ದೀನಿ ಊಟಕ್ಕೆ. ನಮ್ಮ ರಾಜೇಶ್ ಅಣ್ಣ ಎಲ್ಲರೂ ಕೂತೀವಿ ನೋಡಿ ಗೈಸ್. ಐಟಮ್ ಏನೇನು ಅಂತ ತೋರಿಸಿಲ್ಲಲ್ಲ. ಮೊಸರು ಬಜ್ಜಿ, ಮೊಟ್ಟೆ, ಮತ್ತು ಇದು ಮಟನ್ನು. Then ಇನ್ನೂ ಐಟಮ್ ಬರೋದಿದೆ. ಬನ್ನಿ, ಬೇಗ ಬೇಗ ನೋಡೋಣ ಏನೇನು ಅಂತ. ಗೈಸ್, ನೋಡಿ, ಪೆಪ್ಪರ್ ಡ್ರೈ ಇದು. ಆಮೇಲೆ ಎಲ್ಲ ಇಷ್ಟೇ ಐಟಮು. Then rice, ಆಮೇಲೆ ತಿಳಿ ಸಾರು. ಬನ್ನಿ, ಬೇಗ ಬೇಗ ಊಟ ಮಾಡೋಣ. ಪಾಯಸನೂ ಆಗಿದೆ, ಪಾಯಸ ಗೀಸ ಎಲ್ಲ. ಗೈಸ್, ಫೈನಲಿ ಊಟ ಎಲ್ಲ ಮುಗಿಸಿ ಇವಾಗ ನೋಡಿ ಎಲ್ಲರೂ ಟಿವಿ ನೋಡ್ತಾ ಕೂತಿದ್ದೀವಿ. ಸೊ ಬನ್ನಿ, ನಮ್ಮ ಪಾಪ ಬಂದ ನೋಡ್ರಿ, ಪರಿಣಿತ್ ಅವರು ಊರಿಂದ ಬಂದಿದ್ರು, ಎಲ್ಲ ಹೊರಟ್ರು ಇವಾಗ.
ಎಲ್ಲ ಊರಿಗೆ ಊಟ.
ಸೊ ಎಲ್ಲ ಹರಟೆ ಹೊಡಿತಾ ಇದ್ದಾರೆ, ಎಲ್ಲರನ್ನು ಕಳಿಸಿ. ಈಗ ನಮ್ಮ ರಾಘು ಬಂದಾರೆ. ಒಬ್ಬರೇ. ಗೈಸ್, ರಿಪ್ಪನ್ಪೇಟೆಗೆ ಬಂದಿದ್ದೆ ಒಂಚೂರು ಒಂದು ಕೆಲಸದ ಮೇಲೆ. ಸೊ ಈಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀನಿ. Let's go, ಹೋಗುವ ಬನ್ನಿ. ಒಂದು ಸುಮ್ಮನೆ ಒಂದು ಪ್ರ್ಯಾಂಕ್ ಮಾಡ್ತೀನಿ, ಬರ್ರಿ, ಹೆಂಗಿರುತ್ತೆ ನೋಡೋಣ. ಅಮ್ಮ, ಒಂಚೂರು ಅನಂತಪುರ ಹೋಗಿ ಬರ್ತೀನಿ. ಒಂಚೂರು ಅನಂತಪುರ ಹೋಗಿ.
ನೀನ್ ನಿಜ ಮನೆಯಿಂದ ಓಡಿಸ್ಕೊಂತೀಯ.
ಈ ರಾತ್ರಿ.
ಕಾರಲ್ಲಿ ಹೋಗಿ ಬರ್ತೀನಿ. ಏ, ಒಂಚೂರು ಅರ್ಜೆಂಟ್. ಹಾಂ, ಏ ಇಲ್ಲ, ಇವತ್ತು ಹೋಗ್ಲೇಬೇಕು. ಅಲ್ಲಿ ಒಂಚೂರು ಕೆಲಸ ಇತ್ತಾ?
ಅಮ್ಮ, ಇವ್ರು ಇದೇ ತರ ಮಾಡ್ತಿದ್ರೆ ಮನೆಯಿಂದ ಹೊರಗಂತೂ ಗ್ಯಾರಂಟಿ ಹಾಕ್ತೀರ. ಏನ್ ಗೊತ್ತಾ, ನಮ್ಮ
ಹೋಗಿ ಬರ್ತೀನಿ. ಹಾಂ.
ಫೋನ್ ಫೋನ್.
ಏ ಇಲ್ಲ, ಫೋನ್ ಅಲ್ಲ. ಹಾಂ, ಅಲ್ಲಿ ಇವತ್ತು ಗಣಪತಿ ಬಿಡೋದಲ್ಲ. ಬರೋದಾ ಅಪ್ಪಾಜಿ? ಬರ್ತೀನಿ, ಒಂದು 10 ಗಂಟೆ ಒಳಗೆ ಬರ್ತೀನಿ. ಕಾರಾಗ ಹೋಗಿ ಬರ್ತೀನಿ ಮತ್ತೆ.
ಏನು?
ಕಾರಲ್ಲಿ. ಸರಿ.
ಯಾಕೆ?
ಗೈಸ್, ಬನ್ನಿ ಹೋಗಿ ಬೇಗ ಬರೋಣ. ಆ್ಯಂಡ್ ನೋಡ್ರಿ, ನಮ್ಮ ಮನೇಲಿ ಈ ಥರ ಅಂತಾರೆ. ನಿಮ್ಮ ಮನೇಲೂ ಹಿಂಗೆ ಅಂತಾರ? So let's go guys, let's go. ಇವಾಗ ಜಸ್ಟ್ ಇಲ್ಲಿಂದ ಹೊರಟೆ. ಹೋಗಿ ಬೇಗ ಬರೋಣಂತೆ. ಸೊ ಬನ್ನಿ. ಗೈಸ್, ಆ್ಯಕ್ಚುಲಿ ನಾನು ಕಾರ್ ತೆಗೆದಿದ್ದು ಅಲ್ಲಿ ನಿಲ್ಸೋಕ್ಕೆ, ಒಳಗಡೆ ಪಾರ್ಕಿಂಗ್ ಲಾಟಿಗೆ ಹಾಕೋಕ್ಕೆ. ಹೋಗೋಣ. ಕಾರನ್ನೇನೋ ಇಲ್ಲಿ ನಿಲ್ಲಿಸ್ದೆ. ಬನ್ನಿ ಇವಾಗ. ನಮ್ಗೆ ಬರೀ ಇಂಥದ್ದೇ ಆಗ್ಯಾವೆ. ಸೊ let's go. ಏನಂತಾರೆ ನೋಡೋಣ ಬರ್ರಿ, ಮನೆ ರಿಯಾಕ್ಷನ್ ನೋಡೋಣ. ಮಾಮ್ ಕೇಮ್ ಬಾಯ್ ಅಪ್ಪಾಜಿ. ಬರೋದಾ? ಹೋಗಿ ಬಂದಾತಪ್ಪ. ಇಷ್ಟೊತ್ತಿಗೆ ಹಿಂಗೆ ಮಾಡ್ತೀರಪ್ಪ? ಹೆಂಗೆ ಪ್ರ್ಯಾಂಕು? ಗಾಯ್ಸ್, ಹೊಡಿತಾರಂತೆ ಗಾಯ್ಸ್. Guys, full dance. ಅಪ್ಪಾಜಿ, ಅದ್ ತೆಗೀರಿ. ಫೈನಲಿ ಒಳ್ಳೆ ಒಂದು ಸ್ಟೆಪ್ ಹಾಕಿ ಎಲ್ಲರೂ. ಸೊ ಎಲ್ಲರೂ ಈಗ ಹೋಗ್ತಾ ಇದ್ದೀವಿ. ಬನ್ನಿ, ಏನು ಊಟ ಆಗಿಲ್ಲ, ಊಟ ಮಾಡಿ ಬನ್ನಿ. ಏನೇನು ಊಟ ಅದೇ ಮಧ್ಯಾಹ್ನ, ಮತ್ತೇನು ಹೊಸ್ದಾಗಿ ಮಾಡೋಕ್ಕೆ ಹೋಗಲ್ಲ. ಸೊ ಬನ್ನಿ, let's go. So guys, finally ಇವಾಗ ಊಟ ಮಾಡಿ ಇವಾಗೆಲ್ಲ ನೋಡಿ ಮೊಬೈಲ್ ನೋಡ್ತಾ ಕೂತಿದ್ದೀವಿ. ಸೊ ಬನ್ನಿ, let's go. ನಾವು ಅಲ್ಲಿ ವಿಡಿಯೋ ಮಾಡಿದ್ದು, ವಿಡಿಯೋ ಮಾಡಿ ಡ್ಯಾನ್ಸ್ ಮಾಡಿದ್ವಲ್ಲ, ಸೊ ಅದನ್ನೆಲ್ಲರೂ ನೋಡ್ತಾ ಇದ್ದಾರೆ ಇವಾಗ. ನೋಡ್ರಿ. ಸೊ I hope guys, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಬಟ್ ಇಷ್ಟ ಆಗಿದ್ದಲ್ಲಿ ಏನೇನು ಮಾಡಬೇಕು ಗೊತ್ತಲ್ಲ? ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.